ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ನ ಟೆಂತ್ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನನಗೆ ಒಂದು ಅನಿಸ್ಬೇಕು ಅನ್ನಿಸ್ತಿದೆ, ಅಶ್ವಿನಿ ಗೌಡ ಅವರೇ ಫಸ್ಟ್ ನೀವು ಕನ್ನಡದಲ್ಲಿ ಮಾತಾಡಿ, ನೀವು ಕನ್ನಡದಲ್ಲಿ ಮಾತಾಡಬೇಕು. ಅಶ್ವಿನಿ ಗೌಡ ಅವರೇ ನೀವು ಫಸ್ಟ್ ಕನ್ನಡದಲ್ಲಿ ಮಾತಾಡಬೇಕು. ನಾನು ಟೆನ್ ಡೇಸ್ ಇಂದ ನೋಡ್ತಾ ಇದ್ದೀನಿ, ನೀವು ಬಳಸುವಷ್ಟು ಇಂಗ್ಲಿಷ್ ಪದನ ಬೇರೆ ಯಾವ ಕಂಟೆಸ್ಟೆಂಟು ಬಳಸಲ್ಲ. ಅಶ್ವಿನಿ ಗೌಡ ಮಾತೆತ್ತಿದ್ರೆ ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಮಾತೆತ್ತಿದ್ರೆ ಇಂಗ್ಲೀಷಲ್ಲಿ ಬೈತಾರೆ, ಮಾತೆತ್ತಿದ್ರೆ ಅವ್ರು ಇಂಗ್ಲೀಷಲ್ಲೇನೆ ತುಂಬಾ ಯೂಸ್ ಮಾಡಿ ಮಾತನಾಡುವ ಪದಗಳನ್ನ ನಾನು ಪ್ರತಿ ಎಪಿಸೋಡಲ್ಲಿ ನಾನು ನೋಡ್ತಾ ಇದ್ದೀನಿ. ಪ್ರತಿ ದಿನ ಪ್ರತಿ ಎಪಿಸೋಡ್ ನಾನು ನೋಡ್ತಾ ಇದ್ದೀನಿ. ಅಶ್ವಿನಿ ಗೌಡ ಅವರೇ ಫಸ್ಟ್ ನೀವು ಕನ್ನಡ ಕಲ್ತ್ಕೊಳ್ಳಿ. ಅವತ್ತು ರಕ್ಷಿತಂಗೆ ಕನ್ನಡ ಬರಲ್ಲ ಅಂತ ನಾಮಿನೇಟ್ ಮಾಡಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಿದಂತಹ ಜಾನ್ವಿ ಮತ್ತು ಅಶ್ವಿನಿ ಗೌಡ ನೀವು ಫಸ್ಟ್ ಕನ್ನಡದಲ್ಲಿ ಮಾತನಾಡಿ ಅಂತೀನಿ. ಓಕೆ, ಈ ಪ್ರೋಮೋದಲ್ಲಿ ನಮ್ಮ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಏನಂತಂದ್ರೆ ಈ ಹೆಂಗೆ ಹೇಳ್ತಾರಲ್ವಾ, ಈ ದೇವತೆಗಳು ಮತ್ತು ಇವರು ನರಕಾಸುರರು ಅನ್ನೋ ಒಂದು ಟಾಸ್ಕ್ ಇತ್ತು. ನಾನು ಬಿ ಹೋದ ಸೀಸನಲ್ಲಿ ನೋಡಿದ್ದೆ. ಸೇಮ್ ಅದೇ ಟೈಪ್ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಓಕೆ, ಟಾಸ್ಕ್ ಕೊಟ್ಟಿದ್ದಾರಾ, ಟಾಸ್ಕ್ ಆಡಿ. ಆದರೆ ನೀವು ಏನ್ ಗೊತ್ತಾ, ಟಾಸ್ಕ್ ಆಡಿ ಅಂದ್ರೆ ಅಶ್ವಿನಿ ಗೌಡ ನೀವು ದಬ್ಬಾಳಿಕೆ ಮಾಡ್ತಾ ಇದ್ದೀರಾ. ಅಶ್ವಿನಿ ಅಭಿಷೇಕ್ ಅವರು ನೋಡಿ ಅವ್ರ ಪಾಡಿಗೆ ಅವ್ರಿಗೆ ಏನ್ ಮಾಡ್ತಾ ಇದ್ದಾರೆ. ಅಶ್ವಿನಿ ಹೇಳ್ತಾರೆ ನೀವು ಆ ಥರ ಮಾಡಬೇಡಿ ಅಂತ. ಆದ್ರೆ ಅಶ್ವಿನಿ ಗೌಡ ಅಶ್ವಿನಿಗೆ ಬೈಯುವ ಪದಗಳಿದೆಯಲ್ಲ, my foot ಅಂತಾರೆ. ಮತ್ತೆ ಮಧ್ಯದಲ್ಲಿ ಒಂದು ಬೀಪ್ ವರ್ಡ್ ಕೂಡ ಹಾಕಿದ್ದಾರೆ, ಆಯ್ತಾ, ಬೀಪ್ ಮಾಡಿದ್ದಾರೆ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಪ್ರೋಮೋ ನೋಡಿಲ್ಲ ಅಂದ್ರೆ ಪ್ರೋಮೋ ನೋಡಿ. ಅಶ್ವಿನಿ ಗೌಡ ಅವರು ಅಶ್ವಿನಿಗೆ ಒಂದು ವರ್ಡನ್ನ ಬಳಸ್ತಾರೆ, ಅಲ್ಲಿ ಬೀಪ್ ಸೌಂಡ್ ಬರೇ ಬರುತ್ತೆ. ಅದಲ್ದೇನೆ ಉಹಾ ಎಂಥದ್ದು my foot ಅಂತಾರೆ, ಆಯ್ತಾ, my foot ಅಂತಾರೆ. ಅಶ್ವಿನಿ ಗೌಡ ಅವರು ಏನ್ ತಿಳ್ಕೊಂಡಿದ್ದಾರೆ, ಅಶ್ವಿನಿ ಆಯ್ತಾ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ದಾರೆ, ನೀವು ಹಂಗೆಲ್ಲ ಮಾತಾಡಬಾರ್ದು ಅಂತ. ಆದ್ರೆ ಅಶ್ವಿನಿ ಗೌಡ ಅವರು ಏನ್ ಗೊತ್ತಾ, ತುಂಬಾ ಓವರ್ ಆಗಿ ಮಾಡ್ತಾ ಇದ್ದಾರೆ. ಅವ್ರು ಬಳಸುವ ಪದಗಳು, ಅವ್ರು ನಡ್ಕೊಳೋದು ಒಂಥರ ತುಂಬಾ ಆರೋಗ್ಯಂಟಾಗಿ ಮಾತನಾಡ್ತಾ ಇದ್ದಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಒಟ್ಟಾರೆಯಾಗಿ Bigg Boss Kannada season twelve ಅಲ್ಲಿ ಆಯ್ತಾ ಕಂಟೆಂಟ್ ಕೊಡ್ತಿದ್ದಾರೆ ಅಶ್ವಿನಿ ಗೌಡ, ನಾನು ಒಪ್ಕೊಂತೀನಿ, ಕಂಟೆಂಟ್ ಕೊಡ್ತಿದ್ದಾರೆ ಸೂಪರ್. ಆದ್ರೆ ಕಂಟೆಂಟ್ ಕೊಡುವ ಆಯ್ತಾ ಬರದಲ್ಲಿ ಅವ್ರನ್ನ ಅವ್ರು ಕೆಳಗಾಕೊಂತ ಇದ್ದಾರೆ. ಇದನ್ನ ನೀವು ಎಷ್ಟು ಜನ ನೋಡಿದಿರೋ ಇಲ್ವೋ, ಕಂಟೆಂಟ್ ಕೊಡುವ ಬರದಲ್ಲಿ ಅಶ್ವಿನಿ ಗೌಡ ಅವ್ರನ್ನ ಅವ್ರು ಕೆಳಗ ಕಾಣ್ತಾ ಇದ್ದಾರೆ. ಇವತ್ತು ಅಶ್ವಿನಿ ಬಗ್ಗೆ ಅವ್ರು ಏನೇನೆಲ್ಲ ಮಾತಾಡಿದ್ರು ತಪ್ಪ ಅದು. ನೀವು ಪ್ರೋಮೋ ನೋಡಿದ್ರಲ್ವಾ, ಆನೆಸ್ಟ್ ಆಗಿ ಹೇಳಿ, ಅಶ್ವಿನಿಗೆ ಅಶ್ವಿನಿ ಗೌಡ ಅವರು ಬೈದಿದ್ದು ಸರಿಯಾ? ಅದು ಆ ತರ my foot ಅಂದ್ರು. ಮತ್ತೆ ಮಧ್ಯದಲ್ಲಿ ಬೇರೆ ಒಂದು ಮಾತನಾಡಿದ್ದಾರೆ, ಅಲ್ಲಿ ಬೀಪ್ ಸೌಂಡ್ ಬೇರೆ ಬಂದಿದೆ, ಅದು ಸರಿನಾ? ಅಶ್ವಿನಿ ಗೌಡ ಅವರು ಆರೋಗ್ಯಂಟಲ್ಲ, ದುರಂಕಾರದಿಂದ ವರ್ತಿಸ್ತಾ ಇದ್ದಾರೆ. ಗೇಮನ್ನ ಗೇಮ್ ರೀತಿ ಆಡಿ, ಗೇಮನ್ನ ಗೇಮ್ ರೀತಿ ತಗೊಳ್ಳಿ. ಆಯ್ತಾ, ಇಲ್ಲಿ ಜಂಟಿಗಳು ಆಯ್ತಾ ಒಂಟಿಗಳಿಗೆ ಹೇಳಿದ್ದನ್ನೆಲ್ಲ ಮಾಡ್ಬೇಕು ಅಂತೇನಿಲ್ಲ. ಅವ್ರು ತಪ್ಪು ಮಾಡ್ಬೇಕು, ಅವ್ರು ತಪ್ಪು ಮಾಡಿದಾಗಲೇ ಗೇಮು ಒಂದು ಸ್ವಾರಸ್ಯವಾಗಿರೋದು. ನೀವ್ ಹೇಳಿದ್ದನ್ನೆಲ್ಲ ಜಂಟಿಯಾಗಿರೋರು ಮಾಡ್ತಾ ಹೋದ್ರೆ ಗೇಮಲ್ಲಿ ಏನ್ ಸ್ವಾರಸ್ಯ ಇರುತ್ತೆ?
ಹ್ಮ್ ಗಿಲ್ಲಿ ನಟ ತಪ್ಪು ಮಾಡೋದ್ರಿಂದಾನೇ ಕಂಟೆಂಟ್ ಬರೋದು. ಗಿಲ್ಲಿ ನಟ ಆಯ್ತಾ ಅಲ್ಲಿ ಏನಾದರೂ ಚಿಕ್ಕ ಪುಟ್ಟವು ಆಯ್ತಾ ಮಿಸ್ಟೇಕ್ ಮಾಡೋದ್ರಿಂದಾನೇ ಕಂಟೆಂಟ್ ಬರೋದು. ಅಶ್ವಿನಿ ಗೌಡ ಅವರು ನಿಜವಾಗ್ಲೂ ಕೂಡ ಅಶ್ವಿನಿಗೆ ಬಳಸಿದಂತಹ ಪದಗಳು ನನಗಿಷ್ಟ ಆಗಲಿಲ್ಲ, ನನಗಿಷ್ಟ ಆಗಲಿಲ್ಲ, ಇಷ್ಟ ಆಗಲಿಲ್ಲ. ಆ ಥರ ಮಾತನಾಡಬಾರ್ದು. ಬೈಯೋ ಬರೋದಲ್ಲಿ ಆಯ್ತಾ ನೀವು ನಿಮಗೆ ಬಾಯಿಗೆ ಬಂದ ಲ್ಯಾಂಗ್ವೇಜಲ್ಲಿ ಬೈಯೋದಲ್ಲ. ಕನ್ನಡ ಹೋರಾಟಗಾರ್ತಿ ಅಂತಾರೆ ಅಶ್ವಿನಿ ಗೌಡ ಅವರು, ಬಟ್ ಅಶ್ವಿನಿ ಗೌಡ ಮಾತಾಡುವಷ್ಟು ಇಂಗ್ಲೀಷನ್ನ ಬೇರೆ ಯಾರು ಮಾತಾಡಲ್ಲ ಬಿಗ್ ಬಾಸ್ ಹೌಸಲ್ಲಿ. ಈ ಪ್ರೋಮೋ ನೋಡಿದಾಗ ಗೊತ್ತಾಗ್ತಾ ಇದೆ ಬಿಗ್ ಬಾಸ್ ಅಲ್ಲಿ ನಿಜವಾಗ್ಲೂ ಕೂಡ ಗೇಮು ಒಂದ್ ಸ್ವಲ್ಪ ಬಿಸಿ ಹತ್ತುತ್ತಾ ಇದೆ ಆಯ್ತಾ, ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಬರ್ತಾ ಇದೆ. ಪ್ರೋಮೋ ಮಾತ್ರ ನನಗೆ ಪ್ರೋಮೋ ನೋಡಿದಾಗ ಏನ್ ಅನ್ನಿಸ್ತು ಗೊತ್ತಾ, ಅಶ್ವಿನಿ ಅಶ್ವಿನಿ ಗೌಡ ಇವರ ವಾರ್ ಸ್ಟಾರ್ಟ್ ಆದಂಗಿದೆ. ಅಶ್ವಿನಿ ಏನು ಸುಮ್ಮನೆ ಇರೋ ಹುಡುಗಿ ಅಲ್ಲ, ನೆಕ್ಸ್ಟ್ ಲೆವೆಲ್ ತೆಗೆದು ಕೊಡ್ತಾ ಇರ್ತಾರೆ ಅಶ್ವಿನಿ ಗೌಡನ್ಗೆ. ಈಗ ನಿಜವಾದ ಆಟ ಸ್ಟಾರ್ಟು. ಜೋಡಿಗಳಿಗೆ ಇದು ನಿಜವಾಗ್ಲೂ ಅಗ್ನಿ ಪರೀಕ್ಷೆ. ನನ್ನನ್ನು ಕೇಳೋದಾದ್ರೆ ಜೋಡಿಗಳಿಗೆ ಇದು ನಿಜವಾದ ಅಗ್ನಿ ಪರೀಕ್ಷೆ. ಅವ್ರನ್ನ ಅವ್ರು ಪ್ರೂವ್ ಮಾಡಲೇಬೇಕು. ಅಶ್ವಿನಿ ಮತ್ತು ಅಭಿಷೇಕ್ ಅವ್ರನ್ನ ಅವ್ರು ಪ್ರೂವ್ ಮಾಡ್ಕೊಳ್ಳೇಬೇಕು. ಇವತ್ತು ನಾಮಿನೇಷನ್ ಪ್ರಕ್ರಿಯೆ ಕೂಡ ಇರುತ್ತೆ. ಯಾರಾದರೂ ಜೋಡಿಗಳಾಗಿ ನಾಮಿನೇಟ್ ಆದರೆ ಖಂಡಿತವಾಗ್ಲೂ ಈ ವೀಕ್ ಅವ್ರಿಗೆ ಅಗ್ನಿ ಪರೀಕ್ಷೆ, ಅವ್ರು ಗೇಮ್ ಮಾಡಲೇಬೇಕು. ಇಲ್ಲ ಜೋಡಿ ಆಗಿ ಆಯ್ತಾ ಸೂಟ್ ಕೇಸ್ ಪ್ಯಾಕ್ ಮಾಡ್ಕೊಂಡು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಇರ್ತಾರೆ. ಹಾಗಾಗಿ ಜೋಡಿಗಳು ಈ ವೀಕು ಸೂಪರಾಗಿ ಗೇಮ್ ಆಡಲೇಬೇಕು. ನಿನ್ನ ಅಶ್ವಿನಿಯ ಆಟ ಏನು ನಡೆಯ ಸಾರಿ ಅಶ್ವಿನಿ ಗೌಡನ ಆಟ ಏನು ನಡೆಯಲ್ಲ. ಇವತ್ತು ಅಶ್ವಿನಿ ಹೇಗೆ ಅಶ್ವಿನಿ ಗೌಡನ್ಗೆ ತಿರುಗಿ ಬಿದ್ದಿದ್ದಾಳೆ, ಅದೇ ರೀತಿ ನಿನ್ನ ಉಳಿದ ಜೋಡಿಗಳು ಕೂಡ ತಿರುಗಿ ಬೀಳ್ತಾರೆ. ಆದರೆ ಅಶ್ವಿನಿ ಗೌಡ ಉಪಯೋಗಿಸುವ ಪದಗಳ ಮೇಲೆ ನಿಗಾ ಇರಬೇಕು, ಮಾತನಾಡುವಂತಹ ಆಯ್ತಾ ಮಾತುಗಳ ಮೇಲೆ ನಿಗಾ ಇರಬೇಕು. ಯಾಕೆಂದ್ರೆ ಗಿಲ್ಲಿ ನಟನ ಆಯ್ತಾ ಅಶ್ವಿನಿ ಗೌಡ ಟಾರ್ಗೆಟ್ ಮಾಡಿದ್ರು, ಆದರೆ ಗಿಲ್ಲಿ ನಟ ಅಶ್ವಿನಿ ಗೌಡನ ಟಾರ್ಗೆಟ್ ಮಾಡಲಿಲ್ಲ. ಯಾಕೆಂದ್ರೆ ಗಿಲ್ಲಿ ನಟ ನಾನು ಬಂದಿರೋದು ಗೇಮ್ ಆಡೋಕ್ಕೆ, ನನ್ನನ್ನು ನಾನು ಪ್ರೂವ್ ಮಾಡ್ಕೊಂತೀನಿ, ನಾನು ಎಂಟರ್ಟೈನ್ಮೆಂಟ್ ಆಗಿರ್ತೀನಿ, ನೋಡುವಂತಹ ಪ್ರೇಕ್ಷಕರಿಗೆ ನಾನು ಎಂಟರ್ಟೈನ್ಮೆಂಟ್ ಆಗಿ ಇರ್ತೀನಿ ಅಂತೇಳಿ ಗಿಲ್ಲಿ ನಟ ಆರಾಮಾಗಿದ್ದಾನೆ. ಆಯ್ತಾ? ಆದ್ರೆ ಅಶ್ವಿನಿ ಗೌಡ ಹಂಗಲ್ಲ, ನಾನೇ ಎಡ್ಡು ಈ ಬಿಗ್ ಬಾಸ್ ಮನೆಗೆ, I am a ultimate, I am the boss, ನಾನು ಹೇಳಿದ್ದೆ ನಡಿಬೇಕು. ಹೆಂಗಾಗುತ್ತೆ ಹೆಂಗಾಗುತ್ತೆ ಅದು? ಅದೆಲ್ಲ ನಡೆಯಲ್ಲ. ಬಿಗ್ ಬಾಸ್ ಹೌಸಲ್ಲಿ ಎಲ್ಲರೂ ಕಂಟೆಸ್ಟೆಂಟೇ, ಎಲ್ಲರೂ ಒಂದೇ. ನಿನಗೆ ನೀನು ಪ್ರೂವ್ ಮಾಡ್ಕೊಳಕ್ ತಾಕತ್ತಿದೆಯಾ, ನೀನು ಪ್ರೂವ್ ಮಾಡ್ಕೊ ಅಷ್ಟೇ. ಅಶ್ವಿನಿ ಗೌಡ ಅವರು ಅವ್ರ ಮಾತು ಪ್ರೂವ್ ಮಾಡ್ಕೋಬೇಕು, ಅವ್ರು ಗೇಮ್ ಆಡಬೇಕು ಆಯ್ತಾ. ಅಷ್ಟು ಬಿಟ್ಟು ಬೇರೆಯವ್ರ ಮೇಲೆ ದಬ್ಬಾಳಿಕೆ ಮಾಡಿ ನಿಮ್ಮ ಮನೆ ಕೆಲಸದವ್ರ ಥರ ನೀವು ಟ್ರೀಟ್ ಮಾಡೋದಿದೆಯಲ್ಲ, ಅದು ದೊಡ್ಡ ತಪ್ಪು. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಎಪಿಸೋಡ್ ನೈನ್ನ ಫಸ್ಟ್ ಪ್ರೋಮೋ ಬಂತು. ಈ ಎಪಿಸೋಡ್ ನೈನ್ ಅಲ್ಲ, ಎಪಿಸೋಡ್ ಟೆನ್ನಿನ ಫಸ್ಟ್ ಪ್ರೋಮೋ. ಈ ಪ್ರೋಮೋ ನೋಡಿದಾಗ ನಿಜವಾಗಲೂ ಕೂಡ ಅಶ್ವಿನಿ ಗೌಡ ಅವರು ಬಳಸುವ ಪದ ನನಗಿಷ್ಟ ಆಗಲಿಲ್ಲ. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್.